ನಮಸ್ಕಾರ ಪ್ರಿಯ ವೀಕ್ಷಕರೇ, Trishakti Channel ಗೆ ಸ್ವಾಗತ. ಈಗೊಂದು ನಿಮಗೆ ಅದ್ಭುತವಾದಂಥ ಒಂದು ಮೂಲಿಕೆ ಪರಿಚಯ ಹೇಳ್ತಿದ್ದೀನಿ. ಇವೆಲ್ಲ ನಿಮ್ಗೆ ಹೇಳ್ತಿರೋದೆಲ್ಲ ಆಕರ್ಷಣೆಗೆ ಆಕರ್ಷಣಾ ಮೂಲಿಕೆಗಳು. ಇದರಿಂದ ನಮಗೆ ವಿಶೇಷವಾದಂಥ ಫಲಪ್ರಾಪ್ತಿಗಳಾಗುತ್ತೆ. ನೋಡಿ, ಇವೆಲ್ಲ ನಮಗೆ ನಾವೆಲ್ಲ ನೋಡಿಲ್ದಿರೋಂಥ ವಸ್ತುಗಳು. ನೋಡಿ, ಇದು ಒಂದು ವಿಷ್ಣುಕಾಂತಿನೇ, ಇದು ಒಂದು ಸ್ವರ್ಣ ವಿಷ್ಣುಕಾಂತಿ. ಇದು ಸ್ವರ್ಣ ನೋಡಿ, ಈ ಸ್ವರ್ಣ ವಿಷ್ಣುಕಾಂತಿ ಇದನ್ನು ಈ ಥರ ಇದೆ ನೋಡಿ. ಬೇರೆ ಬಂದು ಹಳದಿ ಕಲರು, ಇದು ಬೇರೆ ಬಂದು ನಿಮಗೆ ಹಳದಿನಲ್ಲಿರುತ್ತೆ. ಇದು ಸ್ವರ್ಣ ವಿಷ್ಣುಕಾಂತಿ. ಇವಾಗ ಇದರಲ್ಲಿ ನಿಮ್ಗೆ ಅಷ್ಟು ಗೊತ್ತಾಗಲ್ಲ, ರಿಯಲಾಗಿ ನೋಡಿದಾಗ ಇದು ಹಳದಿಯಾಗಿರುತ್ತೆ, ಹಳದಿ ಬಣ್ಣವಾಗಿರುತ್ತೆ. ಇದನ್ನು ಸ್ವರ್ಣ ವಿಷ್ಣುಕಾಂತಿ ಅಂತಾರೆ. ಸ್ವರ್ಣ ಇದನ್ನು ನೋಡಿ, ಹೂವು ಈ ರೀತಿಯಾಗಿದೆ. ಸ್ವರ್ಣಕ್ಕೋಸ್ಕರ ನಾವು ಇದನ್ನು ಮಾಡ್ಕೊಳ್ಳೋದ್ರಿಂದ ನಮಗೆ ಭೂಮಿನಲ್ಲಿರೋಂಥ ನಿಧಿ ನಿಧಿ ನಿಕ್ಷೇಪಗಳಿಗನ್ನು ನಾವು ಪಡಿಬೋದು ಅಂತ ಒಂದು ಸ್ವರ್ಣ ಸ್ವರ್ಣ ಒಂದು ಸ್ವರ್ಣ ವಿಷ್ಣುಕಾಂತಿ ಅಂತಲೂ ಹೇಳ್ಬೋದು. ಇದನ್ನು ಇದನ್ನು ಹಲವಾರು ರೀತಿಯಲ್ಲಿ ಹೆಸರುಗಳಿದ್ದಾವೆ, ಆದರೆ ನನಗೆ ಇದೊಂದೇ ತಿಳಿದಿರೋದು. ಆದರೆ ಇನ್ನೂ ಬೇರೆ ಬೇರೆಯವರು ಹೆಂಗೆ ಹೇಳ್ತಾರೋ ನನಗೆ ಗೊತ್ತಿಲ್ಲ. ನೋಡಿ, ಈ ರೀತಿಯಾಗಿದೆ. ಹೂವನ್ನು ಕೂಡ ಹಳದಿ ಕಲರ್ ಬಿಡುತ್ತೆ, ಬೇರು ಕೂಡ ಹಳದಿಯಾಗಿದೆ. ಇದು ಒಂದು ಥರದ ಮೂಲಿಕೆ. ಇವೆಲ್ಲ ಒಂದು ಅದ್ಭುತವಾದಂಥ ಮೂಲಿಕೆಗಳು ನೋಡಿ. ಇದನ್ನು ಅಂಥ ಅದ್ಭುತವಾದಂಥ ನಮಗೆ ಇಂಥ ಮೂಲಿಕೆಗಳೆಲ್ಲ ಇದ್ದಾವೆ ಅಂದಾಗ ಎಷ್ಟು ಒಂದು ಅದ್ಭುತವಾದಂಥ ಕೆಲಸಗಳು ನಾವು ಇದರಿಂದ ಮಾಡ್ಕೋಬೋದು ಅಂದರೆ ಅಷ್ಟಿಷ್ಟಲ್ಲ. ಒಂದೊಂದು ಇಷ್ಟು ಒಂದು ಮೂಲಿಕೆಗಳಲ್ಲಿ ವಿಷ್ಣುಕಾಂತಿನಲ್ಲಿ ಇಷ್ಟೆಲ್ಲ ಇದ್ದಾವ, ಇನ್ನೂ ಇಷ್ಟು ವಿಧಾನಗಳಿದಾವ ಅನ್ನೋದು ನನಗೆ ತಿಳಿತು. ಇನ್ನೂ ಒಂದು ಎಂಟು ವಿಷ್ಣುಕಾಂತಿಗಳಿದ್ದಾವೆ, ಐದು ತಿಳ್ಕೊಂಡಿದ್ದೆ. ಆದರೆ ಇನ್ನೂ ಇದರಲ್ಲಿ ಎರಡು ವಿಷ್ಣುಕಾಂತಿ ಬಂದಿದೆ. ಇನ್ನೊಂದು ವಿಷ್ಣುಕಾಂತಿ ಯಾವುದು ಅನ್ನೋದು ನಾನು ತಿಳ್ಕೊಂಡು ಅದನ್ನು ನಿಮ್ಗೆ ಹೇಳ್ತೀನಿ. ಇದು ಒಂದು ಅದ್ಭುತವಾದಂಥ ನಿಮಗೆ ಕೆಲಸ ಮಾಡುತ್ತೆ. ಇದು ಸ್ವರ್ಣ, ಸ್ವರ್ಣಕ್ಕೆ ಬಹಳ ಅದ್ಭುತವಾದಂಥ ಕೆಲಸ ಮಾಡುತ್ತೆ. ಸ್ವರ್ಣ ಸ್ವರ್ಣನ ನಾವು ಸಿದ್ಧಿ ಮಾಡ್ಬೋದು. ಇವೆಲ್ಲ ನೀವು ಇದನ್ನು ನಾವು ಸ್ವರ್ಣ ಭೈರವನ್ನು ನಾವು ಸಿದ್ಧಿ ಮಾಡ್ಬೋದು. ಈ ಮೂಲಿಕೆಯಿಂದ ಸ್ವರ್ಣ ಭೈರವ್ರನ್ನ ಸಿದ್ಧಿ ಮಾಡ್ಕೋಬೋದು. ಸ್ವರ್ಣ ಭೈರವರು ಅಂದರೆ ನಮಗೆ ನಮಗೆ ಎಷ್ಟೇ ಕೆಲವರು ನಾವು ಎಷ್ಟೇ ಮಾಡ್ತೀವಿ, ನಮಗೆ ಒಂದು ಬಂಗಾರನೇ ನಮ್ಮ ಮನೆಯಲ್ಲಿ ಇರೋದಿಲ್ಲ. ನಾವು ಎಷ್ಟೇ ದುಡಿತೀವಿ, ಮಾಡಿಸ್ತೀವಿ, ಆದರೆ ಬಂಗಾರನೇ ನಮಗೆ ಸೇರೋದಿಲ್ಲ, ಬಂಗಾರನೇ ಸೇರೋದಿಲ್ಲ ನಮಗೆ. ಬಂಗಾರದನ ಮಾಡಬೇಕು ಅಂತ ಎಷ್ಟೆಷ್ಟೋ ಮಾಡ್ತೀವಿ, ಆದರೂ ನಮಗೆ ಕೈಗೂಡೋದಿಲ್ಲ. ಅದು ಏನು ನಮ್ಗೆ ದೋಷನೋ ಏನೋ ಅಂತ ಕೆಲವ್ರು ಅಂತಾರೆ. ಅಂಥವ್ರಿಗೆ ಈ ಸ್ವರ್ಣ ಭೈರವನ ಚಕ್ರನ ಸಿದ್ಧಿ ಮಾಡಿ ಈ ಸ್ವರ್ಣ ಭೈರವನಿಗೆ ಈ ಬೇರನ್ನ ಹಾಕಿ ನೋಡಿ, ಎಲ್ಲೋ ಕಲರಲ್ಲಿ ಇದೆ ನೋಡಿ, ಇವಾಗ ನಿಮ್ಗೆ ಗೊತ್ತಾಗ್ತಿದೆಯಲ್ಲ.
ಬೇರು ನೋಡಿದ್ರೆ ಹಳದಿ ಅಂದರೆ ನಾವು ಹಳದಿ ಇದು ಯಾವ ರೀತಿಯಾಗಿ ಹಳದಿ ಕೊಂಬು ಇದಿರುತ್ತೋ ಅದೇ ಥರ ಇದೆ, ಅರಿಶಿಣ ಕೊಂಬು ಇದ್ದಂಗೆ ಇದೆ ಇದು. ನೋಡಿ, ಈ ಥರ ಇದೆ, ಅರಿಶಿಣವಾಗಿ ಇದೆ. ಇವೆಲ್ಲ ಒಂದು ಅದ್ಭುತವಾದಂಥ ಸಂಜೀವಿನಿ ಮೂಲಿಕೆಗಳು ಅಂತ ಹೇಳಬೇಕು. ಈ ಸಂಜೀವಿಗಳನ್ನು ನಾವು ಇಟ್ಕೊಂಡಿರೋರು ನಾವು ಒಂಥರ ಧನ್ಯರೇ ಅಂತ ಹೇಳಬೇಕು. ಅಂಥ ಒಂದು ಅದ್ಭುತವಾದಂಥ ಮೂಲಿಕೆಗಳು. ಈ ಮೂಲಿಕೆಗಳನ್ನ ನೀವು ಎಲ್ಲಾದರೂ ಸಿಕ್ಕಿದಾಗ ನೀವು ಸಿದ್ಧಿ ಮಾಡಿಕೊಂಡು ನಿಮಗೆ ನಿಮ್ಮ ಕಷ್ಟ ಕಾರ್ಪಣ್ಯಗಳನ್ನು ಸರಿ ಮಾಡ್ಕೊಳ್ಳಿ. ಇದು ಬಂದು ನೀವು ಸ್ವರ್ಣ ಭೈರವರನ್ನ ಆಕರ್ಷಣೆ ಮಾಡ್ಕೋಬೋದು. ಸ್ವರ್ಣ ಭೈರವನ್ನ ಆಕರ್ಷಣೆ ಮಾಡಿಕೊಂಡು ನಿಮಗೆ ಸ್ವರ್ಣನ ನೀವು ಎಲ್ಲೆಲ್ಲಿ ನಿಧಿ ನಿಕ್ಷೇಪಗಳಿದಾವೋ ಅದು ನೀವು ಸಿದ್ಧಿ ಮಾಡ್ಕೋಬೇಕು ಅಂದಾಗ ಇದನ್ನು ಕಪ್ಪನ್ನ ಮಾಡಿ, ಇಲ್ಲ ಅಂದರೆ ಬೇರಿನಿಂದ ಸ್ವರ್ಣ ಭೈರವ್ರನ್ನ ಚಕ್ರದಲ್ಲಿ ಸಿದ್ಧಿ ಮಾಡಿಕೊಂಡು ಇನ್ನೂ ಹಲವಾರು ಮೂಲಿಕೆಗಳಾಕಿ ಸ್ವರ್ಣ ಭೈರವ್ರನ್ನ ನೀವು ಸಿದ್ಧಿ ಮಾಡ್ಕೊಳ್ಳೋದ್ರಿಂದ ನಿಮಗೆ ಸ್ವರ್ಣ ಸಾಕಷ್ಟು ಲಭ್ಯವಾಗುತ್ತೆ, ದುಡ್ಡು ಕಾಸು ಅನುಕೂಲ ಆಗುತ್ತೆ, ನಿಮಗೆ ಸುತ್ತಮುತ್ತ ನೀವು ಜ್ಞಾನವಂತರಾಗ್ತೀರಾ. ಈ ಬೇರು ಗುರುಗೆ ಸಂಬಂಧಪಟ್ಟಿರೋದು, ಗುರು ಅನುಗ್ರಹ ನಿಮಗೆ ಸಿದ್ಧಿ ಆಗುತ್ತೆ, ಗುರು ಕೃಪೆ ಕಟಾಕ್ಷ ನಿಮಗೆ ಅಪಾರವಾಗಿ ನಿಮ್ಗೆ ನಡೀತೈತೆ. ಈ ಬೇರು ಒಂದು ಹಾಕ್ಕೊಂಡ್ರೆ ಇದ್ರ ಜೊತೆ ಇನ್ನೂ ಹಲವಾರು ಮೂಲಿಕೆಗಳು ಹಾಕ್ಕೊಂಡ್ರೆ ಗುರುವಿಂದ ನಿಮಗೆ ಅನುಗ್ರಹವಾಗಿ ನೀವು ಗುರುಗೆ ಸಂ ಹತ್ರರಾಗ್ತೀರ. ಅಂಥ ಒಂದು ಅದ್ಭುತವಾದಂಥ ಮೂಲಿಕೆಗಳು ಇನ್ನೂ ಹಲವಾರು ಮೂಲಿಕೆಗಳಿದ್ದಾವೆ. ನಿಮ್ಗೊಂದೊಂದಾಗಿ ನಾನು ತೋರಿಸ್ತೀನಿ ಪ್ರಿಯ ವೀಕ್ಷಕರೇ. ಇಂಥವೆಲ್ಲ ಮೂಲಿಕೆಗಳು, ಇವೆಲ್ಲ ವಿಶೇಷವಾದ ಮೂಲಿಕೆಗಳಲ್ವ. ಇದನ್ನೆಲ್ಲ ನೀವು ನೋಡಿದಾಗ ಏನನ್ನಿಸುತ್ತೆ, ಇಂದ ಹಳದಿ ಕಲರ್ನಲ್ಲಿ ಮೂಲಿಕೆಗಳು, ಬೇರು ಬೇರು ಹಿಂಗೆ, ಹೂವನೂ ಹಿಂಗೆ, ಇದರಲ್ಲಿ ಈ ಥರ ಇದೆ ಅಂದಾಗ ನಮಗೊಂಥರ ಆಶ್ಚರ್ಯವಾಗಿತ್ತು. ನನಗೆ ನೋಡಿಬಿಟ್ಟು ತುಂಬ ಒಂದು ಇದಾಯಿತು, ಅಂಥವೆಲ್ಲ ನಮ್ಮನ್ನು ಹುಡ್ಕೊಂಡು ಬರ್ತಿದ್ದಾವಲ್ಲ ಅಂದ್ಬಿಟ್ಟು. ಅದರಿಂದ ಹುಡ್ಕೊಂಡು ಬಂದಿರೋವನ್ನ ನಿಮಗೆ ಒಣಗೋದ್ರೆ ತೋರ್ಸೋಕ್ಕಾಗಲ್ಲ ಅಂತ ಇದನ್ನು ನಾವು ತೊಳೆದುಬಿಟ್ಟು ಒಂದು ಬಟ್ಟೆನಲ್ಲಿ ಹಾಕಿ ಕಟ್ಟಿಕ್ಬಿಟ್ಟು ಇದನ್ನು ತೋರಿಸ್ತಿದ್ದೀವಿ. ಯಾಕೆಂದರೆ ಮನ್ ನೆನ್ನೆ ಎಲ್ಲ ತೋರ್ಸೋಕ್ಕಾಗಲಿಲ್ಲ, ಟೈಮ್ ಇರಲಿಲ್ಲ, ಪೂಜೆಗಳಿದ್ವು. ಅದರಿಂದ ಶುಕ್ರವಾರ ಅದೆಲ್ಲ ಟೈಮ್ ಸಿಗಲ್ಲ. ಅದರಿಂದ ಅದನ್ನೆಲ್ಲ ನಿಮ್ಗೆ ಒಣಗೋದಾಗ ಏನು ಗಿಡ ಇದು ಅಂತ ನಿಮ್ಗೆ ಹೇಳೋಕ್ಕಾಗಲ್ಲ ನಾನು. ಅದರಿಂದ ಇದನ್ನೆಲ್ಲ ಬಟ್ಟೆನಲ್ಲಿ ಸುತ್ತಿಕ್ಬಿಟ್ಟು, ತೊಳೆದು ಬಟ್ಟೆನಲ್ಲಿ ಸುತ್ತಿಕ್ಬಿಟ್ಟು ಇವಾಗ ಇದನ್ನೆಲ್ಲ ನಿಮ್ಗೆ ತೋರಿಸ್ತಾ ಇದ್ದೀನಿ ನೋಡಿ. ಆಗಲೇ ಹೂಗಳೆಲ್ಲ ಒಂಥರ ಬಿದ್ದೋಗಿದ್ದಾವೆ. ಇದು ನೋಡಿ ಹಿಂಗೆಲ್ಲ ಇದೆ. ಇದು ಸ್ವರ್ಣ ಭೈರವನ, ಸ್ವರ್ಣ ಲಕ್ಷ್ಮೀನ ಪೂಜೆ ಮಾಡಿ ನೀವು ಆ ಸ್ವರ್ಣ ಲಕ್ಷ್ಮೀನ ಅನುಗ್ರಹನ ಪಾತ್ರರಾಗ್ಬೋದು. ಇದನ್ನು ಒಂದು ಬೇರ್ನ ನೀವು ಯಂತ್ರಕ್ಕೆ ಹಾಕ್ಕೊಂಡು ಅದರಲ್ಲಿ ಹಲವಾರು ಮೂಲಿಕೆಗಳು ಹಾಕ್ಕೊಂಡು ನೀವು ಸಿದ್ಧಿ ಮಾಡೋದ್ರಿಂದ ನಿಮಗೆ ಸ್ವರ್ಣ ಶಕ್ತಿ ಹೆಚ್ಚಾಗುತ್ತೆ, ಆ ಸ್ವರ್ಣ ಭೈರವರ ಅನುಗ್ರಹವಾಗುತ್ತೆ, ಸ್ವರ್ಣ ಲಕ್ಷ್ಮಿಯ ಕೃಪೆ ಕಟಾಕ್ಷ ನಿಮಗಾಗುತ್ತೆ, ಸ್ವರ್ಣ ನಿಮಗೆ ಲಭ್ಯವಾಗುತ್ತೆ. ಎಲ್ಲೆಲ್ಲಿ ನಿಧಿ ನಿಕ್ಷೇಪಗಳಿದ್ದಾವೋ ಅವುಗಳೆಲ್ಲ ನಿಮಗೆ ಕಾಣೋಕ್ಕೆ ಶುರುವಾಗುತ್ತೆ. ಪ್ರಿಯ ವೀಕ್ಷಕರೇ, ಈ ರೀತಿಯಾಗಿ ಇವೆಲ್ಲ ನೀವು ಮಾಡಿಕೊಂಡು ನೀವು ನಿಮ್ಮ ಕಷ್ಟಗಳನ್ನ ಕಾರ್ಪಣ್ಯಗಳನ್ನ ದೂರ ಮಾಡ್ಕೊಳ್ಳಿ ಅನ್ನೋದಕ್ಕಾಗಿ ಒಂದೊಂದು ಮೂಲಿಕೆ ಒಂದೊಂದು ವಿಧಾನಗಳಲ್ಲಿದ್ದಾವೆ. ಇವೆಲ್ಲ ನಿಮಗೆ ತಿಳಿಸಿ ನಿಮಗೆ ಇವೆಲ್ಲ ಸಿಕ್ಕಿದಾಗ ನೀವು ಇದನ್ನು ನೋಡ್ಕೊತೀರಾ ಅಲ್ವಾ?
ಎಲ್ಲನ ಸಿಕ್ಕೇ ಸಿಕ್ಕುತ್ತೆ, ಇಲ್ಲದೆ ಇರೋದು ಏನೂ ಇಲ್ಲ. ಆಗ ಇದ್ರ ಬಗ್ಗೆ ನೀವು ತಿಳ್ಕೊಂಡು ನಿಮಗೂ ನಿಮ್ಮ ಕಷ್ಟನ ಪರಿಹಾರ ಮಾಡ್ಕೊಳ್ಳಿ. ಹೂವು ಬಂದು ಹಳದಿಯಾಗಿದೆ, ಇದು ಹೂವು ಹಳದಿ, ಬೇರು ಹಳದಿ ನೋಡಿ, ಹೂವನೂ ಹಳದಿ, ಬೇರು ಹಳದಿ, ಇಂತಹ ಥರ ಎಲ್ಲ ವಿಷ್ಣುಕಾಂತಿಗಳಿದ್ದಾವೆ. ಏಳು ವಿಷ್ಣುಕಾಂತಿ ನಾನು ಕಂಡಿದ್ದೀನಿ. ಇನ್ನು ಇನ್ನು ಎರಡು ವಿಷ್ಣುಕಾಂತಿ ಯಾವಾಗ ಸಿಕ್ಕುತ್ತೋ ಆವಾಗ ಮತ್ತೆ ನಿಮಗೆ ನಾನು ಇದನ್ನು ಇದ್ರ ಬಗ್ಗೆ ನಾನು ತಿಳಿಸ್ತೀನಿ. ಇದು ಸ್ವರ್ಣ ಭೈರವ್ರನ್ನ ಸಿದ್ಧಿ ಮಾಡ್ಕೊಳ್ಳೋದಕ್ಕೆ ಅಪಾರವಾದಂಥ ಶಕ್ತಿ ನಿಮಗೆ ಸಿಕ್ಕುತ್ತೆ. ದ ಮತ್ತು ನಿಮಗೆ ಸ್ವರ್ಣ ಯಾವಾಗೂ ನಿಮ್ಮ ಮನೇಲಿ ತುಂಬಿ ತುಳುಕ್ತಾ ಇರುತ್ತೆ. ಬಂಗಾರ ಬಂಗಾರ ಎಲ್ಲನ ಭೂಮಿನಲ್ಲಿರುವಂಥ ನಿಧಿಗಳು ಕೂಡ ನಿಮಗೆ ಗೋಚರವಾಗುತ್ತೆ. ಅಂಥ ಒಂದು ಇದು ಸ್ವರ್ಣ ಸ್ವರ್ಣ ವಿಷ್ಣುಕಾಂತಿ. ಈ ಸ್ವರ್ಣ ವಿಷ್ಣುಕಾಂತಿ ಎಲ್ಲನ ಸಿಕ್ಕಿದಾಗ ಇದನ್ನು ನೀವು ತಂದಿಟ್ಕೊಂಡು ನಿಮ್ಮ ಮನೆಯಲ್ಲಿ ಸುರಕ್ಷೆ ಮಾಡ್ಕೊಳ್ಳಿ. ಇದರಿಂದ ಒಳ್ಳೆ ನಿಮಗೆ ಕಷ್ಟ ಪರಿಹಾರ ಮಾಡ್ಕೋಬೋದು, ಒಳ್ಳೆಯ ಯೋಗನ ಪಡಿಬೋದು. ಪ್ರಿಯ ವೀಕ್ಷಕರೇ, ಇನ್ನೂ ಹಲವಾರು ಮೂಲಿಕೆಗಳನ್ನ ನಿಮಗೆ ತಿಳಿಸ್ಕೊಡ್ತೀನಿ. ನಿಮ್ಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ.